Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಪ್ಪ ಎರಡು ದಿನದಿಂದ ವೀಡಿಯೋನೇ ಹಾಕಿಲ್ಲ ಅಂತ ಕೇಳ್ತಾ ಇದ್ದೀರಾ? ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತು ಅಂದರೆ ನನ್ನ ಕುಟುಂಬದವರು ಎಲ್ಲರೂ ನಮ್ಮ ಒಂದು ವೀಡಿಯೋಗೋಸ್ಕರನೇ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರಿಗೊಂದು ಸೂಪರ್ ಆಗಿರುವಂಥ ಒಂದು ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ, ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಇವತ್ತೊಂದು ದಿನ ಮಾಘ ಮಾಸದ ಮಂಗಳವಾರ ದಿನ ಅಲ್ವಾ? ಮಾಘ ಮಾಸದ ಮಂಗಳವಾರ ದಿನ ಮತ್ತು ಶುಕ್ರವಾರ ದಿನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಮಂಗಳವಾರ ದಿನ ನಾವು ಗೋಧೂಳಿಯ ಸಮಯದಲ್ಲಿ ಅಂದರೆ ಸಾಯಂಕಾಲ ಐದರಿಂದ ಆರು ಮೂವತ್ತರ ಒಳಗೆ ತುಳಸಿ ಗಿಡದ ಹತ್ರ ನಾವು ಈ ಒಂದು ವಸ್ತುವನ್ನು ಹಾಕೋದ್ರಿಂದ ನಮ್ಮ ಸಕಲ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಮತ್ತು ಮುತ್ತೈದೆಯ ಭಾಗ್ಯ ಕೂಡ ಲಭಿಸುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡೋದಲ್ವ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ ಫ್ರೆಂಡ್ಸ್? ಹೌದು, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ತುಳಸಿ ಗಿಡ ಅನ್ನೋದು ಸರ್ವಶ್ರೇಷ್ಠವಾದಂತಹ ಒಂದು ದೈವ ವೃಕ್ಷ ಅಲ್ವಾ? ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಯಾವ ಮನೆ ಮುಂದೆ ತುಳಸಿ ಗಿಡ ಇರುತ್ತೋ ಆ ಮನೆಯಲ್ಲಿ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಮತ್ತು ತುಳಸಿ ಗಿಡವನ್ನು ನಾವು ಪೂಜೆ ಮಾಡೋದ್ರಿಂದ ಸರ್ವ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳೇ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿನಿತ್ಯ ನಾವು ತುಳಸಿ ಪೂಜೆನ ಮಾಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ಸರ್ವ ದೋಷಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಪ್ರತಿ ಮನೆಯಲ್ಲಿ ಪ್ರತಿ ಹೆಣ್ಣು ಮಕ್ಕಳು ಸಹ ತುಳಸಿ ಪೂಜೆನ ಅಂದರೆ ತುಳಸಿಗೆ ಒಂದು ದೀಪಾರಾಧನೆನ ಮಾಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಸರ್ವ ದಾರಿದ್ರ್ಯತೆಯನ್ನು ನಾವು ನಿವಾರಣೆ ಮಾಡ್ಕೋಬೋದು. ಅಕಸ್ಮಾತು ಪ್ರತಿನಿತ್ಯ ನಾವು ಪೂಜೆ ಮಾಡೋಕ್ಕಾಗಲ್ಲ ಅಂತಂದ್ರೂ ಸಹ ಮಂಗಳವಾರ ಶುಕ್ರವಾರ ಆಗಿರ್ಬೋದು ತುಳಸಿ ಗಿಡಕ್ಕೆ ಒಂದು ನಾವು ದೀಪಾರಾಧನೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸರ್ವ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ಹಾಗಾಗಿ ಹಾಂ ಫ್ರೆಂಡ್ಸ್, ಇದುವರೆಗೆ ಕೌಟುಂಬಿಕವಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದರೆ, ಆರ್ಥಿಕ ಸಮಸ್ಯೆ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದ್ದರೆ, ಮನೆಯಲ್ಲಿ ಮಕ್ಕ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಮಸ್ಯೆ ಕಾಡ್ತಾ ಇದ್ದರೆ, ಮತ್ತು ಮನೆ ಏಳಿಗೆ ಆಗ್ತಾ ಇಲ್ಲ, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಎಲ್ಲದರಲ್ಲೂ ನಮಗೆ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅಂದರೆ ತುಳಸಿ ಗಿಡದ ಹತ್ರ ನಾವು ಅಂದರೆ ಮಂಗಳವಾರ ಶುಕ್ರವಾರ ನಾವು ಈ ತುಳಸಿ ಗಿಡದ ಹತ್ರ ಈ ಒಂದು ಸಣ್ಣದಾದಂತಹ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸರ್ವ ದೋಷಗಳು ಇದ್ರೂ ಸಹ ನಮ್ಮ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಪ್ರತಿ ಮನುಷ್ಯನಿಗೂ ಹಣ ಅನ್ನೋದು ಬಹಳ ಮುಖ್ಯ ಅಲ್ವಾ? ನಮ್ಮ ಜೀವನ ಸರಾಗವಾಗಿ ನಡಿಬೇಕು ಅಂತಂದರೆ ನಮಗೆ ಹಣದ ಅವಶ್ಯಕತೆ ಹೆಚ್ಚಾಗಿರುತ್ತೆ, ಹಣ ನಮಗೆ ಬೇಕೇ ಬೇಕು ಅಲ್ವಾ? ಹಾಗಾಗಿ ಇಂತಹ ಆರ್ಥಿಕ ಸಮಸ್ಯೆಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಬಗೆಹರಿಸ್ಕೋಬೋದು ಅಂತಂದರೆ ಈ ಒಂದು ತುಳಸಿ ಮಾತೆಯ ಮುಂದೆ ಅಂದರೆ ತುಳಸಿ ಗಿಡದ ಮುಂದೆ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸರ್ವ ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ಸರ್ವ ದಾರಿದ್ರ್ಯತೆ ಅನ್ನೋದು ಸಹ ನಿವಾರಣೆ ಆಗುತ್ತೆ. ಮೇನಾಗಿ ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದ್ರ ಅದ್ರ ಜೊತೆಗೆ ಸರ್ವ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಈ ತುಳಸಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನಾವು ಇವತ್ತಿನ ದಿನ ಮಂಗಳವಾರ ದಿನ ಸಾಯಂಕಾಲ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇವತ್ತಿನ ದಿನ ನಾವು ಅಂದರೆ ಮಂಗಳವಾರ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಲ್ಲ ಕ್ಲೀನ್ ಮಾಡಿಕೊಂಡು, ಬೆಳಿಗ್ಗೆನೇ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ನಂತರ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ, ನಾವು ತಲೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನವನ್ನು ಏನಕ್ಕೆ ಸೇರಿಸ್ಬೇಕು ಅಂತಂದರೆ ನಮಗೆ ಗುರು ಬಲ ಬರಲಿ ಅಂತಕ್ಕೋಸ್ಕರ ನಾವು ಅರಿಶಿನವನ್ನು ಲೇಪನ ಮಾಡಿಕೊಂಡು ಅದ್ರ ಜೊತೆಗೆ ನಾವು ನಮ್ಮ ಮೈಗೆ ಮೈ ಅಂದರೆ ಮುಖಕ್ಕೆ ಮೈಗೂ ಸಹ ನಾವು ಅರಿಶಿನ ಲೇಪನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಂತರ ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಇವತ್ತಿನ ದಿನ ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನಾವು ಒಂದು ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಈ ಕೆಲಸನ ಮಾಡೋದ್ರ ಮುಂಚೆ ನಾವು ನಮ್ಮ ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರ್ ಹತ್ರ ಹೊಸ್ಲಲ್ಲಿ ಹೊಸ್ಲಿಗೆ ನಾವು ಅರಿಶಿನವನ್ನು ತುಂಬ ಚೆನ್ನಾಗಿ ಲೇಪನ ಮಾಡಿ ನಾವು ಲೇಪನ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಅಂದರೆ ಸಂಜೆಯ ಸಮಯದಲ್ಲಿ ಅಂದರೆ ಗೋಧೂಳಿಯ ಸಮಯದಲ್ಲಿ ದೇವಾನುದೇವತೆಗಳ ಸಂಚಾರ ಇರುತ್ತೆ, ಮುಖ್ಯವಾಗಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತೆ. ಹಾಗಾಗಿ ಯಾರ ಮನೆಯ ಹೊಸ್ಲಿನಲ್ಲಿ ಅರಿಶಿನ ಕುಂಕುಮದಿಂದ ಎದ್ ಅಂದರೆ ಅರಿಶಿನ ಕುಂಕುಮ ಹಚ್ಚಿ ನಾವು ತುಂಬ ಚೆನ್ನಾಗಿ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀವೋ ಆ ಮನೆಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾವು ಹೊಸ್ಲು ಪೂಜೆಗಿನ ನಾವು ತುಂಬ ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಅರಿಶಿನವನ್ನು ಜಾಸ್ತಿ ಲೇಪನ ಮಾಡಿ ಹೊಸ್ಲು ಪೂಜೆನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತು ಗೋಧೂಳಿಯ ಸಮಯದಲ್ಲಿ ನಾವು ಹೊಸ್ಲಿಗೆ ಪೂಜೆ ಪುರಸ್ಕಾರಗಳೆಲ್ಲವನ್ನು ಮಾಡಿಕೊಂಡು ನಾವು ನಮ್ಮ ತುಳಸಿ ಹತ್ರ ಒಂದು ನಾವು ಪೂಜೆ ಪುರಸ್ಕಾರಗಳನ್ನು ಮಾಡಿ ಸಹ ನಾವು ಅದ್ರ ಮುಂದೆ ಒಂದು ಎರಡು ಬತ್ತಿನ ಹಾಕಿ ನಾವು ಒಂದು ತುಪ್ಪದಿಂದ ಒಂದು ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ಮಾಡಿ ನಾವು ಅದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ನಂತರ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ.
ಆ ಫ್ರೆಂಡ್ಸ್, ಇವತ್ತು ನಾವು ತುಳಸಿ ಮಾತೆಯ ಮೂಲಕವಾಗಿ ನಾವು ಈ ಒಂದು ಕೆಲಸ ತುಳಸಿ ಮಾತೆಯ ಹತ್ರ ನಾವು ಒಂದು ಪೂಜೆನ ಮಾಡ್ಕೋಬೇಕಂತ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಅಂದರೆ ಯಾವ ವಸ್ತುನ ನಾವು ತುಳಸಿ ಬುಡಕ್ಕೆ ಹಾಕಬೇಕು ಅಂತ ಕೇಳೋದಾದರೆ, ನೋಡಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತೊಂದು ದಿನ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ತುಳಸಿ ಗಿಡಕ್ಕೆ ಮಾಡಿ ನಂತರ ನಾವು ಒಂದು ಗಾಜಿನ ಗ್ಲಾಸಲ್ಲಿ ನೀವು ನೀರು ತಗೋಬೇಕಾಗುತ್ತೆ. ನೀರು ತಗೊಂಡು ನಂತರ ಇದಕ್ಕೆ ನೀವು ಸ್ವಲ್ಪ ಅರಿಶಿನವನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನಾನು ಮಿಕ್ಸ್ ಮಾಡಿದ್ದೀನಲ್ವಾ ನೀರಿಗೆ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಗಂಗಾಜಲ ಇತ್ತು ಅಂತಂದರೆ ಅದು ತುಂಬ ಶ್ರೇಷ್ಠವಾದದ್ದು. ಬೇಕಾದ್ರೆ ನೀವು ಗಂಗಾಜಲನೇ ಬೇಕಾದ್ರೆ ತೆಗೆದುಕೊಳ್ಬೋದು. ಗಂಗಾಜಲನ ತೆಗೆದುಕೊಂಡ್ರೂ ಸಹ ನೀವು ಅದಕ್ಕೆ ಸ್ವಲ್ಪ ಈ ರೀತಿ ಅರಿಶಿನನ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಕುಂಕುಮವನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮನೆಯಲ್ಲಿ ಏನಾದ್ರು ನಿಮ್ಮ ಮನೆಯಲ್ಲಿ ಏನಾದ್ರು ಗಂಧ ಇದ್ದರೆ ಗಂಧವನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ತುಳಸಿ ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡಕ್ಕೆ ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಆ ಒಂದು ಬುಡಕ್ಕೆ ನೀವು ಈ ಒಂದು ನೀರನ್ನ ಅಂದರೆ ಇದ್ರ ಜೊತೆಗೆ ನೀವು ಪಚ್ಚೆ ಕರ್ಪೂರ ಬರುತ್ತೆ ನೋಡಿ, ಪಚ್ಚೆ ಕರ್ಪೂರ ಸುಗಂಧ ಭರಿತವಾದದ್ದು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯಕರವಾದದ್ದು. ಆ ಪಚ್ಚೆ ಕರ್ಪೂರದ ಪುಡಿಯನ್ನು ಸಹ ಈ ಒಂದು ಗ್ಲಾಸ್ಗೆ ನೀವು ಹಾಕಬೇಕಾಗುತ್ತೆ. ನಂತರ ನೀವು ಇದಕ್ಕೆ ಅಂತರ್ ಅಂತ ಒಂದು ವಸ್ತು ಬರುತ್ತೆ, ಇದು ಅದು ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಅಂತರ್ ಅನ್ನೋ ವಸ್ತುನ ತಗೊಂಡು ಬಂದು ನೀವು ನಿಮ್ಮ ಮನೆಯ ಹೊಸ್ಲಿಗೂ ಸಹ ನೀವು ಈ ರೀತಿ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಮಾಡಿ ನಂತರ ನೀವು ಆ ಅಂತರ್ನ ನೀವು ಈ ಒಂದು ನೀರಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ನಂತರ ನೀವು ಈ ಒಂದು ನೀರನ್ನು ನೀವು ತುಳಸಿ ಮಾತೆಯ ಹತ್ರ ನೀವು ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ಮಾಡಿ ಆ ತುಳಸಿ ಮಾತ್ರೆಯ ಮಾತೆಯ ಹತ್ರ ನೀವು ಕುತ್ಕೊಂಡು ಈ ಒಂದು ಗ್ಲಾಸ್ಗೆ ಗ್ಲಾಸ್ನ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆಗಳು ಏನಿದೆ, ನಿಮ್ಮ ಸಮಸ್ಯೆಗಳು, ನಿಮ್ಮ ಬಾಧೆಗಳು, ನಿಮ್ಮದು ಏನಿದೆ ನಿಮ್ಮ ಮನೆಯಲ್ಲಿ ಅದನ್ನ ನೀವು ಈ ರೀತಿ ಕೈಯಲ್ಲಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ ಅಂದರೆ ತುಳಸಿ ಗಿಡದ ಹತ್ರ ಕುತ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯ ತಂದು ಹೆಚ್ಚಾಗಿ ಕಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡು ತಾಯಿ. ಇಲ್ಲ ನಿಮ್ಮ ನಿಮಗೆ ಸಮಸ್ಯೆಗಳು ಏನಿರುತ್ತೋ, ಅಂದರೆ ನಿಮಗೆ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂತಂದರೆ, ನಿಮಗೆ ಯಾವ ಒಂದು ಮನೆ ಏಳಿಗೆ ಆಗ್ತಾ ಇಲ್ಲ ಅಂತಂದರೆ, ಯಾವ ಒಂದು ಸಮಸ್ಯೆ ಇರುತ್ತೋ ನಿಮ್ಮ ಮನೆಯಲ್ಲಿ ಯಾವ ಒಂದು ಸಮಸ್ಯೆ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವಾ, ಆ ಸಮಸ್ಯೆಯನ್ನು ಯಾವುದಿರುತ್ತೋ ಅದನ್ನು ನೀವು ಈ ರೀತಿ ಗ್ಲಾಸ್ನ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಅಂದರೆ ತುಳಸಿ ಗಿಡದ ಹತ್ರ ನೀವು ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ತುಳಸಿ ಗಿಡದ ಬುಡಕ್ಕೆ ಈ ನೀರನ್ನ ನೀವು ಈ ರೀತಿ ನೀವು ಈಗ ಸ್ವಲ್ಪ ಕೈಯಲ್ಲಿ ಈ ರೀತಿ ತಗೊಂಡು ನೀವು ತುಳಸಿ ಗಿಡಕ್ಕೆ ಈ ರೀತಿಯಲ್ಲಿ ನೀವು ಹಾಕಬೇಕಾಗುತ್ತೆ. ಅಂದರೆ ಈ ರೀತಿ ಹಾಕಬೇಕಾಗುತ್ತೆ. ನಂತರ ಹಾಕಿದ ನಂತರ ಇನ್ನು ಉಳಿದಂತಹ ನೀರನ್ನು ಸಂಪೂರ್ಣವಾಗಿ ನೀವು ತುಳಸಿ ಗಿಡದ ಬುಡಕ್ಕೆ ನೀವು ಚೆಲ್ಲಬೇಕಾಗುತ್ತೆ. ಅಂದರೆ ತುಳಸಿ ಗಿಡದ ಬುಡಕ್ಕೆ ನೀವು ಫುಲ್ ಹಾಕಬೇಕಾಗುತ್ತೆ. ಹಾಕಿ ಫ್ರೆಂಡ್ಸ್, ಹಾಕಿ ನಂತರ ನೀವು ನೋಡಿ ನಿಮಗೆ ಯಾವ ರೀತಿ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನಾವು ಹೇಳೋದು ಬೇಡ, ನೀವೇ ನೋಡಿ, ಕಣ್ಣಾರ ನೀವೇ ನೋಡಿ, ನೀವೇ ಆಶ್ಚರ್ಯ ಪಡ್ತೀರ, ಅಯ್ಯೋ ಇಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆಯಾ, ಇಷ್ಟು ಚೆನ್ನಾಗಿ ಇದಾಗ್ತಾ ಇದೆಯಾ. ತುಂಬಾ ಇದು ಯೂಸ್ಫುಲ್ ಆದಂಥ ಒಂದು ಟಿಪ್ಸು. ಜೊತೆಗೆ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದಲೇ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು, ದಟ್ಟ ದಾರಿದ್ರ್ಯತೆ ಅನ್ನೋದನ್ನ ನಿವಾರಣೆ ಮಾಡ್ಕೋಬೋದು. ಹಾಗಾಗಿ ಮಾತೆ ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ ಮೇಲೆ ಆ ಒಂದು ಕೆಲಸನ ನಾವು ಮಾಡಿದ್ಮೇಲೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತೆ. ಪ್ರತಿ ಮಂಗಳವಾರ ಆಗಿರ್ಬೋದು, ಪ್ರತಿ ಶುಕ್ರವಾರ ಆಗಿರ್ಬೋದು, ಗೋಧೂಳಿಯ ಸಮಯದಲ್ಲಿ ಈ ಕೆಲಸನ ನೀವು ಮಾಡ್ಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ದಟ್ಟ ದಾರಿದ್ರ್ಯತನ ಇದ್ರೂ, ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ರೂ, ಕೌಟುಂಬಿಕದಲ್ಲಿ ಯಾವುದೇ ಒಂದು ನೆಮ್ಮದಿ ಇಲ್ಲ ಅಂತ ಅಂದ್ರೂ, ಮನೆ ಏಳಿಗೆ ಆಗ್ತಾ ಇಲ್ಲ ಅಂತ ಅಂದ್ರೂ, ಉಳಿ ನಾವು ದುಡಿದಂಥ ಹಣ ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ, ಬಂದ ಹಣ ಹಾಗೆ ಬಂದಂತೆ ಹೋಗ್ತಾ ಇದೆ ಅಂತ ಅಂದ್ರೂ ಸಹ, ಯಾವುದೇ ಒಂದು ಸಮಸ್ಯೆ ಅಂದರೂ, ಸರ್ವ ಸರ್ವ ಶ್ರೇ ಅಂದರೆ ಸರ್ವ ದಾರಿದ್ರ್ಯದ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಈ ಒಂದು ತುಳಸಿ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿವಾರಣೆ ಆಗುತ್ತೆ, ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ನೀವು ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ, ಹೌದು ಮೇಡಮ್ ನೀವು ಹೇಳಿದ್ದು ಸತ್ಯ ಅನ್ನೋದನ್ನ ನೀವೇ ಕಮೆಂಟ್ ಮೂಲಕ ತಿಳಿಸ್ತೀರಾ. ಯಾಕೆ ಅಂತ ಅಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ನಮಗೆ ನಾವು ಇದಕ್ಕೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ. ಪ್ರತಿಯೊಂದು ಮನೇಲೇ ಅರಿಶಿನ ಮನೇಲೇ ಸಿಗುತ್ತೆ, ಈ ಗ್ಲಾಸು ಮನೇಲೇ ಸಿಗುತ್ತೆ. ಜೊತೆಗೆ ನಾವು ಪ್ರತಿನಿತ್ಯ ಪೂಜೆ ಪುರಸ್ಕಾರದಲ್ಲಿ ಪಚ್ಚೆ ಕರ್ಪೂರನ ನಾವು ಬಳಸೇ ಬಳಸ್ತೀವಿ. ಅದ್ರ ಜೊತೆಗೆ ಗಂಗಾಜಲ ಅಂತ ಅನ್ನೋದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅಲ್ವಾ. ಗಂಗಾಜಲನೂ ಸಹ ನಾವು ಆದಷ್ಟು ಮನೇಲಿ ಇಟ್ಕೊಳ್ಳೋದ್ರಿಂದ ನಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ನೀವು ಬೇಕಾದರೆ ರೋಸ್ ವಾಟರ್ ಹಾಕೋಬೋದು, ಇಲ್ಲ ಸುಗಂಧ ಭರಿತವಾದಂತಹ ಒಂದು ಸುಗಂಧ ಭರಿತವಾದಂತಹ ಒಂದು ಇದು ಸಿಗುತ್ತೆ ನೋಡಿ, ಅದನ್ನು ಸಹ ನೀವು ಹಾಕ್ಕೋಬೋದು. ಅದಿಲ್ಲ ಅಂದರೆ ರೋಸ್ ವಾಟರ್ನು ಸಹ ಹಾಕ್ಕೋಬೋದು. ಮತ್ತು ಅಂತರ್ ಅಂತ ಹೇಳಿ ಒಂದು ಸುಗಂಧ ಭರಿತವಾದಂತಹ ಒಂದು ಜಲ ಸಿಗುತ್ತೆ, ಅದನ್ನು ಸಹ ನೀವು ತಂದು ಹಾಕೊಳ್ಳೋದ್ರಿಂದ, ಅಂದರೆ ಅಂತರ್ ಅಂತರ್ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಆದಷ್ಟು ನೀವು ಅಂತರ್ ಅನ್ನೋದನ್ನ ತಗೊಂಡು ಬಂದು ನೀವು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಅಂದರೆ ಒಂದು ಎರಡು ಒಂದು ಎರಡು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಂಡು ನಂತರ ಈ ಒಂದು ಆ ಫ್ರೆಂಡ್ಸ್ ಪ್ರತಿ ಮಂಗಳವಾರ ಶುಕ್ರವಾರ ಆಗಿರ್ಬೋದು ನೀವು ಇದೇ ರೀತಿ ಮಾಡ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ನಿಮ್ಮ ಗಂಡನ ಆಯಸ್ಸು ಹೆಚ್ಚಾಗುತ್ತೆ, ನೀವು ದುಡಿದಂಥ ಹಣವೆಲ್ಲವೂ ನಿಮ್ಮಲ್ಲಿ ನಿಮ್ಮಲ್ಲಿ ದು ಅಂದರೆ ಕೈಯಲ್ಲಿ ಉಳಿಯುತ್ತೆ. ಆದಷ್ಟು ಖರ್ಚು ಕಡಿಮೆಯಾಗಿ ಹಣವೆಲ್ಲವೂ ಸಹ ನಿಮ್ಮ ಕೈಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅಷ್ಟ ಐಶ್ವರ್ಯನೇ ಲಭಿಸುತ್ತೆ, ಭೋಗ ಭಾಗ್ಯಗಳೇ ಲಭಿಸುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅಂದಮೇಲೆ ಯಾಕೆ ಇದು ಇದಾಗಲ್ಲ ಹೇಳಿ ಅಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾವುದೇ ಒಂದು ಸಂ ಸಕಲ ಸಂಕಷ್ಟಗಳಿದ್ರೂ ಸಹ ಎಲ್ಲವೂ ಸಹ ನಿವಾರಣೆ ಆಗುತ್ತೆ, ಅಷ್ಟು ಐಶ್ವರ್ಯ ನಿಮಗೆ ದೊರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends ಜೊತೆಗೆ ಈ ಒಂದು ಟಿಪ್ಸ್ನ ನಿಮ್ಮಲ್ಲೇ ಇಟ್ಕೋಬೇಡಿ, ಆದಷ್ಟು ಪ್ರತಿಯೊಬ್ಬರೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಸಹ ಲೈಫಲ್ಲಿ ಚೆನ್ನಾಗಿರೋಣ. ಯಾಕೆ ಅಂತ ಹೇಳಿದ್ರೆ ಇವತ್ತಿರುವಂಥವ್ರು ನಾಳೆ ಇರಲ್ಲ.
ಅಲ್ವಾ? ಅದನ್ನ ಪ್ರತಿಯೊಬ್ಬ ಮನುಷ್ಯನೂ ಸಹ ತಿಳ್ಕೊಬಿಟ್ರೆ ನಾವು ಯಾರ ಹತ್ರನೂ ದುರಂಕಾರ ತೋರಿಸುವಂಥ ಅವಶ್ಯಕತೆ ಇರಲ್ಲ, ಇಲ್ಲ ಯಾರ ಹತ್ರನೂ ನಾವು ಕೈ ಚಾಚುವಂಥ ಅವಶ್ಯಕತೆಯೂ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವನದೇ ಆದಂಥ ಒಂದು ವ್ಯಾಲ್ಯೂ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರದ್ದೇ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ, ಜೊತೆಗೆ ಅವ್ರದ್ದೇ ಆದಂಥ ಒಂದು ಬೆಲೆ ಮರ್ಯಾದೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾರನ್ನೂ ಸಹ ನಾವು ಕೇವಲ ನೋಡಬಾರ್ದು. ಅದು ಈಗಿನ ಜನ್ರೇಷನಲ್ಲಿ ಇವತ್ತಿರೋರೇ ನಾಳೆ ಇರಲ್ಲ ಅಲ್ವಾ? ಈಗಿರೋರೇ ಇನ್ನೊಂದು ಐದು ನಿಮಿಷಕ್ಕೆ ಇರ್ತೀವೋ ಇರಲ್ವೋ ನಮಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಾವು ಯಾಕೆ ಈ ಥರ ಎಲ್ಲ ದುರಾಂಕಾರ ಆಡಬೇಕಲ್ವಾ? ಹೌದು ಫ್ರೆಂಡ್ಸ್, ಎಷ್ಟೇ ಇದ್ರೂ ಬಿಟ್ಬಿಟ್ಟು ಹೋಗ್ತೀವಿ, ಯಾರೂ ಹೊತ್ಕೊಂಡು ಹೋಗಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂಥ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.